Akashvani Kalaburagi. ಮಕ್ಕಳ ಕಾರ್ಯಕ್ರಮ ಬಾಲಲೋಕ. ಇಂದಿನ ಬಾಲಲೋಕದಲ್ಲಿ ಮೊಬೈಲ್ ಮತ್ತು ಮಕ್ಕಳು ಈ ಕುರಿತು ಮಾತನಾಡುತ್ತಾರೆ ಅರ್ಚನಾ ಜೈನ್.
ಮೊನ್ನೆ ಶಾಲೆಯಲ್ಲಿ ಪಾಲಕರ ಸಭೆ ಇತ್ತು. ಮಕ್ಕಳ ಶಿಕ್ಷಣದ ಪ್ರಗತಿ, ಕೊರತೆಗಳ ಕುರಿತು ಚರ್ಚೆ ನಡೀತಿತ್ತು. ಕೆಲವು ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದಿರುವುದು, ಮನೆಗೆಲಸ ಮಾಡದಿರುವ ಬಗ್ಗೆ ಅವರ ಪಾಲಕರಿಗೆ ಹೇಳ್ತಿದ್ದೆ. ಆಗವರು ಮನೆಗೆ ಬಂದ ಕೂಡಲೇ ಅವರ ಅಕ್ಕನ ಮೊಬೈಲ್ ಹಿಡ್ಕೊಂಡು ಆಡ್ಕೋತ ಕೂರ್ತಾನ್ರಿ, ಎಷ್ಟು ಹೇಳಿದ್ರೂ ಕೇಳಂಗಿಲ್ಲ, ಮಿಸ್ ನಮ್ಗೆ ಹೋಮ್ವರ್ಕ್ ಕೊಟ್ಟೇ ಇಲ್ಲ ಅಂತಾನ್ರಿ ಅಂತ ಹೇಳಿದ್ರು. ನಮ್ಮ ಮಗಳದು ಅದೇ ಕತೀರಿ, ರೀಲ್ಸ್ ನೋಡೋದು, ರೀಲ್ಸ್ ಮಾಡೋದು, ವಿಡಿಯೋ ನೋಡೋದು, ಎಷ್ಟು ಹೇಳಿದ್ರೂ ಕೇಳೋದಿಲ್ಲ, ನೀವು ಬಿಗಿ ಮಾಡ್ರಿ ಮೇಡಮ್ ಅವರೇ ಅಂತ ತಕ್ಷಣ ಇನ್ನೊಬ್ರು ಹೇಳಿದ್ರು. ನಾನು ಅವರನ್ನು ಕೇಳಿದೆ, ನೀವು ಎಷ್ಟೊತ್ತು ಟಿವಿ ಮತ್ತು ಮೊಬೈಲ್ ನೋಡ್ತೀರಿ? ಸ್ವಲ್ಪ ಹೊತ್ತು ನಿಶಬ್ದ, ಆಮೇಲೆ ಗುಸುಗುಸು ಮುಸುಮುಸು ನಗ್ತಾ ಇದ್ರು. ನೀವು ಈ ಗೀಳು ಕಡಿಮೆ ಮಾಡ್ಕೊಳ್ಬೇಕು, ನೀವು ಹೀಗೆ ಮಾಡ್ತಿರೋದು ಕೂಡ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಹೇಳ್ದೆ. ಹೆಚ್ಚು ಕಡಿಮೆ ಎಲ್ಲ ಪಾಲಕರದು ಇದೇ ಕಂಪ್ಲೇಂಟ್, ಒಂದೋ ಮೊಬೈಲ್ ಅಥವಾ ಟಿವಿ. ಅವು ಮಕ್ಕಳೆದುರು ತಂದು ಸುರಿವ ಸಾಮಗ್ರಿಗಳು ಅವರನ್ನು ಇನ್ನಿಲ್ಲದಂತೆ ಪ್ರಭಾವಿಸಿವೆ. ಮಕ್ಕಳನ್ನು ಬಿಡಿ, ದೊಡ್ಡವರಾದ ನಮಗೆ ಮೊಬೈಲ್ನ ಕಬಂಧ ಬಾಹುಗಳಿಂದ ಬಿಡಿಸಿಕೊಳ್ಳುವುದು ಕಷ್ಟವಾಗಿದೆ. ನಮ್ಮ ಸುತ್ತಲಿರುವ ಜನರೊಂದಿಗೆ ಮಾತೇ ನಿಲ್ಲಿಸಿದ್ದೇವೆ ನಾವು. ದಿನದ ಬಹಳಷ್ಟು ಸಮಯ ವಾಟ್ಸ್ಯಾಪ್, ಫೇಸ್ಬುಕ್, ಯೂಟ್ಯೂಬ್ ಇತ್ಯಾದಿಗಳಿಗೆ ಹೋಗ್ತಿದೆ. ನಾವು ಸಣ್ಣವರಿದ್ದಾಗ ಚಿಕ್ಕ ಮಕ್ಕಳಿಗೆ ಚಂದಪ್ಪನ ತೋರಿಸಿ ಊಟ ಮಾಡಿಸ್ತಿದ್ರು. ಆದರೆ ಈಗ ಒಂದ್ಸಲ ನಿಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನು ಸೂಕ್ಷ್ಮವಾಗಿ ಗಮನಿಸಿ. ಮಕ್ಕಳಿಗೆ ಊಟ ಮಾಡಿಸಲು ತಾಯಿಯಂದಿರು ಮೊಬೈಲ್ನ ಮೊರೆ ಹೋಗಿದ್ದಾರೆ. ಹಠ ಮಾಡಿ ಅಳುವ ಮಕ್ಕಳನ್ನು ರಮಿಸುವ ಸಾಧನವಾಗಿದೆ ಈ ಮೊಬೈಲ್. ಕೆಲವು ಮನೆಗಳಲ್ಲಂತೂ ಮಕ್ಕಳ ಕೈಗೆ ಮುಕ್ತವಾಗಿ ಮೊಬೈಲ್ ಸಿಗ್ತಿದೆ. ಆಟಕ್ಕೀಗ ಗ್ರೌಂಡಿಗೆ ಹೋಗ್ತಿಲ್ಲ ಮಕ್ಕಳು. ಅವರಿಗೆ ಬಾಲು, ಬ್ಯಾಟು, ಚಿನ್ನಿದಾಂಡು ಹ್ಮ್ ಏನೂ ಬೇಕಿಲ್ಲ, ಎಲ್ಲವೂ ಮೊಬೈಲೇ. ಡಿಶುಮ್ ಡಿಶುಮ್ ಎಂದು ಗುದ್ದುವ, ಎದುರಿಗಿದ್ದವರನ್ನೆಲ್ಲ ಬಂದೂಕಿನಿಂದ ಕೊಲ್ಲುವ, ವಿಪರೀತ ವೇಗದಲ್ಲಿ ಕಾರೋ ಬೈಕೋ ಓಡಿಸುವ ಆಟಗಳು. ಹಾಗೊಮ್ಮೆ ಮೊಬೈಲಲ್ಲಿ ಕಣ್ಣೂರಿ ಆಡ್ತಾ ಕೂತ ಮಗುವನ್ನೊಮ್ಮೆ ಮಾತಾಡಿಸಿ ನೋಡಿ, ಕಣ್ಣು ಕೆಕ್ಕರಿಸಿ ನಿಮ್ಮನ್ನ ನೋಡದಿದ್ರೆ ಆವಾಗ ಹೇಳಿ ನನಗೆ. ಅಷ್ಟಾಗಿಯೂ ನೀವು ಆಟ ನಿಲ್ಸಿದ್ರೋ ಅಳೋದು, ಜಗಳ ಶುರು. ಈ ಮೊಬೈಲ್ ಎಂಬ ಮಾಯಾವಿ ಮಕ್ಕಳ ನಿಜವಾದ ಕನಸನ್ನೇ ಕಿತ್ತುಕೊಂಡಿವೆ. ಅವರ ಮನಸ್ಸಿನ ಮೇಲೆ ಆಳವಾದ ಪರಿಣಾಮವನ್ನುಂಟು ಮಾಡುತ್ತಿವೆ. ಕರೋನಾ ಲಾಕ್ಡೌನ್ ಸಮಯದಲ್ಲಿ ಶಾಲೆಗಳೆಲ್ಲ ಮುಚ್ಚಿದ್ವು. ಆಗ ಆನ್ಲೈನ್ ತರಗತಿಗಳನ್ನು ಕೆಲವರು ಆರಂಭಿಸಿದರು. ಅನಿವಾರ್ಯವಾಗಿ ಪಾಲಕರು ಅದನ್ನೇ ಬೆಂಬಲಿಸಿದರು. ಆವತ್ತಿನಿಂದಂತೂ ಮಕ್ಕಳು ಮೊಬೈಲ್ ಬಳಸುವುದಕ್ಕೆ ಅಧಿಕೃತ ಅನುಮೋದನೆ ಸಿಕ್ಕಂತಾಗಿದೆ. ಇದೊಂದು ಗೀಳಾಗಿ ಪರಿಣಮಿಸಿದೆ. ಮಕ್ಕಳ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರುವ ಮೊಬೈಲಿನ ಗೀಳನ್ನು ಬಿಡಿಸಲು ಹಲವಾರು ಪಾಲಕರು ಮನೋವೈದ್ಯರನ್ನು ಕೂಡ ಭೇಟಿಯಾಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣಗಳೇನಿರಬಹುದು? ಹುಡುಕಿದರೆ ಹಲವು ಕಾರಣಗಳು ಸಿಗುತ್ತವೆ. ಸಮಾಜದಲ್ಲಿ ಆಗುತ್ತಿರುವ ಬದಲಾವಣೆಗಳು ಮುಖ್ಯ ಕಾರಣ. ಚಿಕ್ಕದಾಗುತ್ತಿರುವ ಕುಟುಂಬಗಳ ಕಾರಣದಿಂದ ಮಕ್ಕಳಿಗೆ ಆಡಲು ಜೊತೆಗಾರರೇ ಇಲ್ಲವಾಗಿದ್ದಾರೆ. ಪಾಲಕರು ಕೂಡ ಮಕ್ಕಳ ಜೊತೆಗೂಡಿ ಆಡಲು ಬಿಡುತ್ತಿಲ್ಲ. ಶಾಲೆ ಮುಗಿದ ತಕ್ಷಣ ಟ್ಯೂಷನ್, ಮನೆಗೆಲಸ ಅಂತ ಅವರನ್ನು ಕೂಡಿ ಹಾಕಲಾಗುತ್ತಿದೆ. ನಿಧಾನವಾಗಿ ಇದು ಗೀಳಾಗಿ ಪರಿಣಮಿಸ್ತಾ ಇದೆ ಮತ್ತು ವಿದ್ಯಾರ್ಥಿಗಳಿಗಂತೂ ಇದು ಮಾರಕವಾಗಿ ಪರಿಣಮಿಸುತ್ತಿದೆ. ಪರೀಕ್ಷಾ ಸಮಯದಲ್ಲಂತೂ ವಿದ್ಯಾರ್ಥಿಗಳು ಗಂಭೀರವಾಗಿ ಕುಳಿತು ಅಭ್ಯಾಸ ಮಾಡುವ ಅಗತ್ಯವಿದೆ. ಆದರೆ ಈ ಮೊಬೈಲ್ ಗೀಳು ಹೀಗೆ ಅಭ್ಯಾಸ ಮಾಡಲು ಅವರನ್ನು ಬಿಡುತ್ತಿಲ್ಲ. ಸದಾ ಮೊಬೈಲಿನ ಕಡೆಗೆ ಗಮನ ಹೋಗುತ್ತಿರುವುದರಿಂದ ಮನಸ್ಸನ್ನು ಓದಿನ ಕಡೆ ಕೇಂದ್ರೀಕರಿಸಲು ಅವರಿಗೆ ಸಾಧ್ಯವಾಗ್ತಾ ಇಲ್ಲ. ಇದರಿಂದ ಓದಿನಲ್ಲಿ ಹಿಂದೆ ಬೀಳುವ ಮಕ್ಕಳು ನಿರಾಸೆಯಿಂದ ಬಹಳಷ್ಟು ಸಾರಿ ಶಾಲೆಯಿಂದಲೇ ಹೊರಬೀಳುವರು. ಮೊಬೈಲ್ ಬಳಕೆ ತಪ್ಪಲ್ಲ, ಕಲಿಕೆಗೆ ಸಂವಹನಕ್ಕೆ ಅದೊಂದು ಉತ್ತಮ ಸಾಧನ. ಆದರೆ ಇದು ಗೀಳಾದರೆ ಕೆಟ್ಟ ಪರಿಣಾಮ ಬೀರಬಲ್ಲದು. ಇದು ಗೀಳಾಗಿದೆಯೇ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಗೀಳಿನ ಲಕ್ಷಣಗಳು ಹೇಗಿರ್ತವೆ ಅಂತ ನೋಡಿದ್ರೆ ಸಮಯ ನಿರ್ವಹಣೆಯಲ್ಲಿ ವೈಫಲ್ಯ ಆಗ್ತಾ ಇದೆ. ಅಂದ್ರೆ ಶಾಲಾ ಕೆಲಸ, ಗೃಹ ಕೆಲಸಗಳು ಅಥವಾ ದಿನದ ಕೆಲಸಗಳನ್ನ ನಾವು ಈ ಮೊಬೈಲ್ ಕಾರಣದಿಂದ ಮುಂದೂಡ್ತಾ ಇದ್ದೇವೆ. ಅತಿ ಬದ್ಧತೆ ಮತ್ತು ನಿಯಂತ್ರಣ ಕಳೆದುಕೊಳ್ತಾ ಇರೋದು ಅಂದ್ರೆ ನಿರ್ದಿಷ್ಟ ಸಮಯಕ್ಕೂ ಆದಷ್ಟು ಸಮಯ ಮೊಬೈಲಿನ ಮೇಲೆ ಕಳೆಯುವುದು, ಬಳಕೆಯನ್ನು ಕಡಿಮೆ ಮಾಡುವ ಪ್ರಯತ್ನ ವ್ಯರ್ಥ ಆಗ್ತಾ ಇದೆ. ಮನೋಭಾವಗಳಲ್ಲಿ ಬದಲಾವಣೆ ಅಂದ್ರೆ ಫೋನ್ ಇಲ್ಲದಾಗ, ಸಿಗದಾಗ ಸಿಟ್ಟು, ಸಿಡಿಮಿಡಿ, ಚಿಂತೆ ಹೆಚ್ಚಾಗೋದು, ಗಮನವನ್ನ ಕೇಂದ್ರೀಕರಿಸಲು ಸಾಧ್ಯವಾಗದಿರುವುದು. ಮತ್ತೊಂದು ಏನಂದ್ರೆ ಶೈಕ್ಷಣಿಕ ದಕ್ಷತೆಗೆ ಪರಿಣಾಮ ಆಗ್ತಾ ಇದೆ. ಅಂದ್ರೆ ಗಮನ ಕೇಂದ್ರೀಕರಣ ಕಡಿಮೆಯಾಗುವುದು, ಕಲಿಕೆ ಕಡಿಮೆಯಾಗುವುದು, ಗೊಂದಲ ಹೆಚ್ಚುವುದು, ಅಧ್ಯಯನದ ಸಮಯ ಆಸಕ್ತಿ ತಗ್ಗುವುದು. ಇನ್ನೊಂದು ನಾವು ಲಕ್ಷಣವನ್ನ ನೋಡಿದ್ರೆ ಸಾಮಾಜಿಕ ಸಂವಹನಕ್ಕೆ ಹಿಂಸೆ ಆಗ್ತಾ ಇದೆ. ಅಂದ್ರೆ ಮುಖಾಮುಖಿ ಸಂಭಾಷಣೆ ಕಮ್ಮಿಯಾಗುವುದು, ಮನೆಯವರೊಡನೆ ಅಥವಾ ಸ್ನೇಹಿತರೊಡನೆ ಸಮಯ ಕಳೆಯದೆ ಮೊಬೈಲ್ನಲ್ಲಿಯೇ ಮುಳುಗಿ ಹೋಗುವುದು. ಇನ್ನೊಂದು ಇದರ ಲಕ್ಷಣ ನಿದ್ರೆ ಕಡಿಮೆಯಾಗುವುದು. ಫೋನ್ನ ಅತಿಯಾದ ಬಳಕೆ ಹಾರ್ಮೋನಿನ ಮೇಲೆ ಪ್ರಭಾವ ಬೀರಬಹುದು. ಏಕೆಂದರೆ ಇದರಿಂದ ನಿದ್ರೆಯ ಕೊರತೆ, ತಿಂಡಿ, ಸ್ನಾನದ ಸಮಯಗಳನ್ನು ಮರೆತು ಹೋದಂತೆ ವರ್ತಿಸ್ತಾ ಇದ್ದಾರೆ. ಇವು ಮೊಬೈಲ್ ಗೀಳಾಗಿರುವ ಲಕ್ಷಣಗಳು. ಇಂತಹ ಲಕ್ಷಣಗಳು ಕಂಡುಬಂದರೆ ನಾವು ತಕ್ಷಣ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಅಂತಹ ಕ್ರಮ ಕೈಗೊಳ್ಳಲು ನಾವು ಕೆಲವು ಪರಿಣಾಮಗಳನ್ನು ಕೂಡ ಎದುರಿಸಬೇಕಾಗ್ತದೆ. ಏಕೆಂದರೆ ಇದರಿಂದ ಮಕ್ಕಳ ಬಾಲ್ಯದ ಮೇಲೆ ತೀವ್ರತರವಾದ ಪರಿಣಾಮಗಳು ಆಗ್ತಾ ಇವೆ. ಪರಿಣಾಮಗಳನ್ನು ನಾವು ಸ್ಥೂಲವಾಗಿ ನೋಡಿದ್ರೆ ಶಾರೀರಿಕ ಪರಿಣಾಮಗಳು ಮಕ್ಕಳ ಮೇಲೆ ಬೀಳ್ತಾ ಇದೆ. ಅಂದರೆ ನಿದ್ರೆ ಸಮಸ್ಯೆ, ಮೊಬೈಲ್ಗಳ ಬ್ಲೂ ಲೈಟ್ ನಿದ್ರೆಯನ್ನು ತಗ್ಗಿಸಬಹುದು. ರಾತ್ರಿ ಮೊಬೈಲ್ ನೋಡಿದರೆ ನಿದ್ರೆ ಬೇಗ ಬರದು, ಮಲಗಿದರೂ ಗಾಢ ನಿದ್ರೆ ಇಲ್ಲವಾಗುವುದು. ಇನ್ನೊಂದು ಪರಿಣಾಮ ಕಣ್ಣುಗಳ ಮೇಲೆ ಒತ್ತಡ, ಕಣ್ಣುಗಳ ಸಮಸ್ಯೆ, ದೃಷ್ಟಿದೋಷ, ಕಣ್ಣು ಉರಿಯುವುದು, ಈ ರೀತಿಯ ಆರೋಗ್ಯದ ಸಮಸ್ಯೆಯೂ ಕೂಡ ಆಗ್ತದೆ. ಹೆಚ್ಚು ಸಮಯ ಕೂರ್ತಾ ಸಮಯ ಕಳೆಯುವುದರಿಂದ ದೈಹಿಕ ಚಲನೆ, ಚಟುವಟಿಕೆಗಳು ಹಾಗೂ ವ್ಯಾಯಾಮದ ಕೊರತೆಯಾಗುವುದು. ಇದರಿಂದ ದೇಹದ ತೂಕ ಹೆಚ್ಚಾಗಿ ಸ್ಥೂಲ ದೇಹ ಉಂಟಾಗುವ ಸಾಧ್ಯತೆ ಇದೆ. ಇದರಿಂದ ಮಲಬದ್ಧತೆಯ ಒಂದು ಸಮಸ್ಯೆ ಕೂಡ ಆಗಬಹುದು. ಮೂಳೆ, ಬೆನ್ನು ನೋವುಗಳು, ಹೆಚ್ಚು ಹೊತ್ತು ಕೂತು ಒರಗಿ ಇರುವುದರಿಂದ ಬೆನ್ನು ನೋವು ಕಾಣಿಸಿಕೊಳ್ಳಬಹುದು. ನಿಧಾನವಾಗಿ ದೀರ್ಘ ಸಮಯದ ನಂತರ ಇದು ಬೆನ್ನು ಮೂಳೆಗಳ ತೊಂದರೆಗೂ ಕೂಡ ಕಾರಣವಾಗ್ತಾ ಇದೆ. ಶಾರೀರಿಕ ಪರಿಣಾಮದ ನಂತರ ಮಾನಸಿಕ ಮತ್ತು ಭಾವನಾತ್ಮಕ ಪರಿಣಾಮಗಳನ್ನು ಕೂಡ ಎದುರಿಸಬೇಕಾಗ್ತದೆ. ಅಂತಹದ್ರಲ್ಲಿ ಚಿಂತನೆ ಮತ್ತು ಮನೋಜ್ಞಾನದ ಸಮಸ್ಯೆ, ಅಂದರೆ ಪರಿಶ್ರಮ ಕಮ್ಮಿ, ಗಮನ ಕೇಂದ್ರೀಕರಣದ ಕೊರತೆ, ಡಿಪ್ರೆಷನ್ ಮತ್ತು ಏಕಾಂತ ಭಾವನೆ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಜನಪ್ರಿಯ ಪ್ರಸಿದ್ಧರೊಂದಿಗೆ ಅಥವಾ ಇತರರೊಂದಿಗಿನ ಹೋಲಿಕೆಗಳಿಂದ ಆತ್ಮಗೌರವ ಕುಸಿದಿರಬಹುದು. ಇತರರೊಂದಿಗೆ ಸೇರದೆ ಏಕಾಂಗಿ ಭಾವನೆ ಮೂಡಬಹುದು. ಇದು ಆತ್ಮಹತ್ಯೆಯ ಪ್ರವೃತ್ತಿಗೆ ಕೂಡ ಕಾರಣವಾಗಬಲ್ಲದು. ಇತರ ಸಹಪಾಠಿಗಳೊಂದಿಗೆ ಸಾಮರಸ್ಯದ ಕೊರತೆ ಕೂಡ ತಲೆದೋರಬಹುದು. ಇನ್ನೊಂದು ಪರಿಣಾಮ ಅಂದರೆ ಶೈಕ್ಷಣಿಕ ಪರಿಣಾಮಗಳು ಕೂಡ ಮಕ್ಕಳ ಮೇಲೆ ಆಗಬಹುದು. ಅಂತಹದ್ರಲ್ಲಿ ಸ್ಪಂದನಾತ್ಮಕ ಕಲಿಕೆಯು ಕೂಡ ಕಡಿಮೆಯಾಗುವುದು, ನೆನಪಿಟ್ಟುಕೊಳ್ಳುವ ಮತ್ತು ಗ್ರಹಣ ಶಕ್ತಿಯ ಕೊರತೆ ಕೂಡ ಉಂಟಾಗುವುದು. ವಿಷಯಗಳ ಮೇಲೆ ಗಮನ ಕೇಂದ್ರೀಕರಿಸಲು ಸಾಧ್ಯವಾಗದೇ ಹೋಗುತ್ತದೆ. ಇದರಿಂದ ಕಲಿಕೆಯಲ್ಲಿ ಹಿಂದುಳಿದು ಆತ್ಮಗೌರವ, ಆತ್ಮವಿಶ್ವಾಸಗಳು ಕೂಡ ಕುಸಿಯುತ್ತವೆ. ಶೈಕ್ಷಣಿಕ ಪರಿಣಾಮದ ಜೊತೆ ಜೊತೆಗೆ ಸಾಮಾಜಿಕ ಪರಿಣಾಮವೂ ಕೂಡ ಉಂಟಾಗ್ತಾ ಇದೆ. ಅಂತಹದ್ರಲ್ಲಿ ಮುಖಾಮುಖಿ ಸಂವಹನ ಮುಖಾಮುಖಿ ಸಂವಹನ ಕಳೆದುಕೊಳ್ಳುವುದು, ಕಡಿಮೆಯಾಗುವುದು, ಕುಟುಂಬ ಅಥವಾ ಸ್ನೇಹಿತರಿಂದ ದೂರವಿರುವುದು, ಒಂಟಿಯಾಗುವುದು, ಇವು ಕೇವಲ ಸೂಕ್ಷ್ಮ ಪರಿಣಾಮಗಳಲ್ಲ, ಮಕ್ಕಳ ಭವಿಷ್ಯ, ವ್ಯಕ್ತಿತ್ವ ಮತ್ತು ಆರೋಗ್ಯದ ಮೇಲೊಂದು ನಿರಂತರ ಹಾಗೂ ಗಂಭೀರ ಪರಿಣಾಮವನ್ನುಂಟು ಮಾಡಬಹುದು. ಇನ್ನು ಮಕ್ಕಳನ್ನು ಈ ಮೊಬೈಲ್ ಎಂಬ ದೈತ್ಯನ ದುಷ್ಪರಿಣಾಮಗಳಿಂದ ಕಾಯಲು ನಾವು ಏನೆಲ್ಲ ಮಾಡಬಹುದು? ಕೆಲವು ಪರಿಹಾರಗಳನ್ನು ಕೂಡ ನಾವು ಕಂಡುಕೊಳ್ಬಹುದು. ಅಂದರೆ ಮನೆಯಲ್ಲಿನ ನಿಯಮಗಳನ್ನು ನಾವು ಮಾಡಬೇಕಾಗುತ್ತೆ. ಅಂದರೆ ಊಟದ ಸಮಯದಲ್ಲಿ ಫೋನ್ ಬಳಸುವಂತಿಲ್ಲ, ಸ್ನಾನಕ್ಕೆ, ಮನೆಗೆಲಸ, ಆಟ, ಓದು ಇತ್ಯಾದಿಗಳಿಗೆ ಸಮಯವನ್ನು ನಿಗದಿಪಡಿಸಬೇಕು. ರಾತ್ರಿ ಏಳರ ನಂತರ ಫೋನ್ಗಳ ನಿರ್ಬಂಧ ಕೂಡ ಮಾಡಬೇಕಾಗುತ್ತದೆ. ಫೋನ್ ಫ್ರೀ ಸ್ಥಳಗಳು ಅಂದರೆ ನಮ್ಮ ಮನೆಯಲ್ಲಿ ನಾವು ಕೆಲವು ಫೋನ್ ಫ್ರೀ ಸ್ಥಳಗಳನ್ನು ಮಾಡ್ಕೊಳ್ಬೇಕು. ಊಟದ ಸ್ಥಳ, ಹಾಸಿಗೆ, ಶೌಚಾಲಯ ಮುಂತಾದ ಕೆಲವು ಭಾಗಗಳಲ್ಲಿ ನಾವು ಫೋನ್ ಬಳಸದೇ ಇರಬೇಕು. ಅನುಕರಣೆ ಮಾಡ್ತಾರೆ ಮಕ್ಕಳು, ಹಾಗಾಗಿ ಮಕ್ಕಳು ನಮ್ಮನ್ನೇ ನೋಡ್ತಾರೆ. ನಾವು ಮೊಬೈಲ್ ಬಳಕೆ ನಿಯಂತ್ರಿಸಿದಾಗ ಅವರೂ ಕಲಿಯುತ್ತಾರೆ. ಕಾರಣ ನಾವು ಮಾಡಿದ ನಿಯಮಗಳನ್ನು ನಾವೇ ಪಾಲಿಸಬೇಕು. ಮಕ್ಕಳು ಓದುವಾಗ ನಾವೂ ಓದುವುದು ಒಳ್ಳೆಯದು, ಅಥವಾ ಬೇರೆ ಕೆಲಸ ಮಾಡಬೇಕೇ ವಿನಃ ಮೊಬೈಲ್ಗಳನ್ನು ಬಳಸಕೂಡದು. ಊಟದ ವೇಳೆ ಮತ್ತು ಕುಟುಂಬ ಚರ್ಚೆ ಸಮಯದಲ್ಲಿ ಫೋನ್ ಬಳಕೆಯನ್ನು ನಿಲ್ಲಿಸುವುದು ಕೂಡ ಒಂದು ಉತ್ತಮ ಪರಿಣಾಮ ನೀಡಬಲ್ಲದು ಅಂತ ನನ್ಗನ್ಸುತ್ತೆ. ಮತ್ತೊಮ್ಮೆ ನಾನು ಏನು ಹೇಳಬೇಕು ಅಂತ ಅಂದ್ಕೊಳ್ತೀನಿ ಅಂದರೆ, ಸಕ್ರಿಯ ಭಾಗವಹಿಸುವಿಕೆ ನಮ್ಮ ಮನೆಯಲ್ಲಿರಬೇಕು. ಮೊಬೈಲ್ ಬಳಕೆಯ ಬಗ್ಗೆ ಪೋಷಕರು ಮಕ್ಕಳೊಂದಿಗೆ ಮಾತನಾಡಬೇಕು. ಮಕ್ಕಳಿಗೆ ಅದರ ದುಷ್ಪರಿಣಾಮಗಳ ಕುರಿತು ಕೂಡ ಹೇಳಬೇಕು. ಫೋನನ್ನು ಕಠಿಣ ಶಿಸ್ತಿನಿಂದ ನಿರ್ಬಂಧಿಸುವ ಬದಲು ಶಿಷ್ಟಾಚಾರದ ಮೂಲಕ ಮಾರ್ಗದರ್ಶನ ನೀಡಿ ಧನಾತ್ಮಕ ಪರಿಣಾಮವನ್ನು ಬೀರುವಂತೆ ನಾವು ಹೇಳಬೇಕು. ಪ್ರಾಯೋಗಿಕ ಸಾಧನಗಳನ್ನು ಬಳಸಿ ಮೊಬೈಲ್ ಬಳಸುವ ರೀತಿಯನ್ನು ನಾವು ಪ್ರಾಯೋಗಿಕ ಸಾಧನಗಳನ್ನು ಬಳಸಿಯೂ ಕೂಡ ನಾವು ಮೊಬೈಲ್ ಬಳಕೆಯನ್ನು ಕಡಿಮೆ ಮಾಡ್ಬೋದು. ಅದು ಹೇಗೆಂದರೆ, ನೋಟ್ ಮೋಡ್, ಸ್ಕ್ರೀನ್ ಟೈಮ್ ನಿಯಂತ್ರಕಗಳು, ಪ್ಯಾರೆಂಟಲ್ ಕಂಟ್ರೋಲ್ ಅಪ್ಲಿಕೇಶನ್ಗಳು ಮುಂತಾದವುಗಳನ್ನು ಮೊಬೈಲ್ಗೆ ಹಾಕುವುದು ಕೂಡ ಒಂದು ಮಾರ್ಗವೇ. ಆದರೆ ಈ ಕುರಿತು ಮಕ್ಕಳೊಂದಿಗಿನ ಸಂಭಾಷಣೆ ಬಹಳ ಮುಖ್ಯ ಆಗಿರ್ತದೆ. ಇನ್ನೊಂದು, ಶಾಲೆ ಮತ್ತು ಶಿಕ್ಷಕರ ಮಟ್ಟದಲ್ಲಿಯೂ ಕೂಡ ನಾವು ಈ ಮೊಬೈಲ್ ಬಳಕೆಯ ಕಡಿಮೆ ಉಪಯೋಗವನ್ನು ಮಾಡ್ಕೋಬೋದು. ಮಕ್ಕಳಿಗೆ ಮೊಬೈಲ್ ಬಳಕೆಯ ಇದು ಪರಿಣಾಮಗಳ ಬಗ್ಗೆ ಹೇಳುವುದು, ಚರ್ಚೆಗಳನ್ನು ಏರ್ಪಡಿಸುವುದು, ಸಮಯ ನಿರ್ವಹಣೆ ತರಬೇತಿ ನೀಡುವುದು ಕೂಡ ಉತ್ತಮ. ಪ್ರಾಜೆಕ್ಟ್ ಆಧಾರಿತ ಅಧ್ಯಯನಕ್ಕೆ ನಾವು ಹೆಚ್ಚು ಒತ್ತು ಕೊಡಬೇಕು. ಏಕೆಂದರೆ ಮಕ್ಕಳು ಶಾಲೆಯಲ್ಲಿ ಅತಿ ಹೆಚ್ಚು ಸಮಯವನ್ನು ಕಳೀತಾರೆ. ಮಕ್ಕಳು ಒಟ್ಟುಗೂಡಿ ಗುಂಪಿನಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡುವಂತೆ ಮಾಡುವುದು ಮೊಬೈಲ್ನಿಂದ ಅವರನ್ನು ದೂರ ಇಡಬಲ್ಲದು ಮಾತ್ರವಲ್ಲ, ಗುಣಮಟ್ಟದ ಕಲಿಕೆಯನ್ನು ಕೂಡ ಮಾಡಬಲ್ಲದು. ಪರ್ಯಾಯ ಕ್ರಿಯಾಕಲಾಪಗಳಿಗೆ ಪ್ರೋತ್ಸಾಹ ಮಾಡಬೇಕು ಅಂದರೆ ಶಾಲೆಗಳಲ್ಲಿ ಕ್ರೀಡೆ, ಕಲಾಶಿಲ್ಪ, ಸಂಗೀತ ಇಂತಹ ಮನರಂಜನಾ ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಗೆ ಅಭಿರುಚಿ ಬೆಳೆಯಲು ಅವಕಾಶ ನೀಡುವುದು. ಮತ್ತೊಮ್ಮೆ ಆತ್ಮಾವಲೋಕನ ಮಾಡಿಕೊಂಡಿಯೂ ಕೂಡ ನಾವು ಮೊಬೈಲ್ ಬಳಸುವುದನ್ನು ಕಡಿಮೆ ಮಾಡ್ಬೋದು. ಅದು ಹೇಗೆಂದರೆ, ದಿನಕ್ಕೆ ಎಷ್ಟು ಸಮಯ ಮೊಬೈಲ್ನಲ್ಲಿ ಕಳೆಯುತ್ತಿದ್ದೀರಾ ಎಂದು ಸ್ವಯಂ ಪರೀಕ್ಷಿಸಿಕೊಳ್ಳುವಂತೆ ಮಾಡುವುದು. ಪರ್ಯಾಯ ಹವ್ಯಾಸಗಳಲ್ಲಿ ತೊಡಗಿಸಬೇಕು. ವಾರದಲ್ಲಿ ಕನಿಷ್ಠ ಮೂರು ಸಾರಿ ಕ್ರೀಡೆ, ನಿಬಂಧ, ಭಾಷಣ, ಚಿತ್ರಕಲೆ ಇತ್ಯಾದಿ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬೇಕು. ಸಕ್ರಿಯ ಸಂಭಾಷಣೆಗಳನ್ನು ಶಾಲೆಯಲ್ಲಿ ನಾವು ನಡೆಸಬೇಕು. ಪ್ರತಿದಿನ ಹದಿನೈದರಿಂದ ಮೂವತ್ತು ನಿಮಿಷ ಹೊಸದಾಗಿ ಮಕ್ಕಳೊಂದಿಗೆ ಮಾತನಾಡಬೇಕು. ಅಂದರೆ ಹೊಸ ವಿಷಯಗಳ ಕುರಿತು ಚರ್ಚೆ ಮಾಡಬೇಕು. ಅವರು ಹೇಳುವುದನ್ನು ಗಮನವಿಟ್ಟು ಕೇಳಿಸಿಕೊಳ್ಳಬೇಕು. ಈ ರೀತಿಯ ಎಲ್ಲ ಕೆಲಸಗಳನ್ನು, ಎಲ್ಲ ಕಾರ್ಯಗಳನ್ನು, ಚಟುವಟಿಕೆಗಳನ್ನು ಮಾಡಿದ ನಂತರ ಮಕ್ಕಳಿಗೆ ಪ್ರೋತ್ಸಾಹದಾಯಕವಾಗಿ ನಾವು ಪ್ರಶಸ್ತಿಗಳನ್ನು ಕೂಡ ಘೋಷಿಸಬೇಕು. ಅಂದರೆ ಉತ್ತಮ ವರ್ತನೆಗಳಿಗೆ ಚಿಕ್ಕ ಚಿಕ್ಕ ಬಹುಮಾನಗಳನ್ನು ಕೂಡ ನಾವು ನೀಡಬೇಕು. ಮೊಬೈಲ್ ಒಂದು ಉತ್ತಮವಾದ ಸಂಪರ್ಕ ಸಾಧನ. ಇತ್ತೀಚೆಗೆ ಪ್ರಮುಖ ಶೈಕ್ಷಣಿಕ ಮನೋರಂಜನೆಯ ಸಾಧನವೂ ಆಗಿ ಮಾರ್ಪಟ್ಟಿದೆ. ಇಂತಹ ಒಂದು ಸಾಧನವನ್ನು ಬಳಸದಂತೆ ನಮ್ಮ ಮಕ್ಕಳನ್ನು ತಡೆದರೆ ಅವರನ್ನು ಒಂದೆರಡು ತಲೆಮಾರು ಹಿಂದಕ್ಕೆ ತಳ್ಳಿದಂತೆಯೇ ಸರಿ. ಅಂದರೆ ಮೊಬೈಲ್ ಬಳಸದೇ ಇದ್ದರೆ ತಾಂತ್ರಿಕವಾಗಿ ನಾವು ಹಿಂದೆ ಹೋಗುತ್ತೇವೆ. ಮೊಬೈಲ್ ಒಂದು ಮುಂದುವರಿದ ತಂತ್ರಜ್ಞಾನ.
ಅದರ ಬಳಕೆಯಿಂದ ಪ್ರಗತಿ, ಇಲ್ದಿದ್ರೆ ವಿಗತಿ ಅಂತ ಏನೇನೋ ಅನ್ಕೊಂಡಿದ್ದಾರೆ. ಆದರೆ ಇದು ಕತ್ತಿಯಂಚಿನ ದಾರಿ. ಮೊಬೈಲಿನ ಸೂಕ್ತ ಬಳಕೆ ಯಾವುದು, ಎಷ್ಟು ಸಮಯ ಬಳಸಬಹುದು, ಯಾವುದಕ್ಕೆ ಬಳಸಬಹುದು ಎಂಬಿತ್ಯಾದಿಗಳನ್ನು ಕಲಿತು ಮೊಬೈಲ್ ಮಲ್ಟಿಮೀಡಿಯಾ ಸಾಕ್ಷರತೆ ಹೊಂದುವ ಅವಶ್ಯಕತೆ ಕೂಡ ಇದೆ. ಮಕ್ಕಳು ಅವರ ಗೆಳೆಯ ಗೆಳತಿಯರೊಂದಿಗೆ ಆಡಲು ಬಿಡುವುದು, ಅವರೊಂದಿಗೆ ನಾವು ಸಮಯ ಕಳೆಯುವುದು ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಅವರು ಓದುವಾಗ ನಾವು ಟಿವಿ ಹಚ್ಕೊಂಡು ಮೊಬೈಲ್ ನೋಡಿಕೊಂಡು ಕೂರದೆ ನಾವು ಒಂದು ಪುಸ್ತಕ ಹಿಡ್ಕೊಂಡು ಓದ್ತಾ ಕೂರುವುದು ಬಹಳಷ್ಟು ಪರಿಣಾಮ ಬೀರಬಲ್ಲದು. ಅನಿವಾರ್ಯವಾದಾಗ ಮಕ್ಕಳು ಮೊಬೈಲ್ ಬಳಸುವುದನ್ನು ತಡೆಯಬಾರದು, ಆದರೆ ಗಮನವಿರಬೇಕು ಮತ್ತು ಅವರ ಶೈಕ್ಷಣಿಕ ಪ್ರಗತಿಗೆ ಮೊಬೈಲನ್ನು ಹೇಗೆ ಬಳಸಬೇಕು ಎಂಬುದನ್ನು ಅವರಿಗೆ ಹೇಳುವುದು ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ಒಟ್ಟಾರೆ ಮೊಬೈಲ್ ಒಂದು ಸಾಧನ ಮಾತ್ರ. ಅದನ್ನು ನಾವು ಹೇಗೆ, ಯಾವುದಕ್ಕೆ ಬಳಸುತ್ತೇವೆ ಎಂಬುದರ ಮೇಲೆ ಅದು ಕೆಟ್ಟದ್ದೋ ಒಳ್ಳೆಯದೋ ಎಂಬುದು ತೀರ್ಮಾನವಾಗುವುದು. ಒಂದು ಚಾಕು ತರಕಾರಿ ಕೊಯ್ಯುವುದು ಅಂತ ನಮಗೂ ಗೊತ್ತು, ನಿಮಗೂ ಗೊತ್ತು. ಹಾಗೆಯೇ ಅದು ಕತ್ತನ್ನೂ ಕೂಡ ಕೊಯ್ಯಬಹುದು. ಮೊಬೈಲ್ ಮಕ್ಕಳಿಗೆ ಒಂದು ಕೀಳಾಗದಂತೆ ಅದು ಅವರಿಗೆ ಸಹಾಯ ಮಾಡುವ ಸಾಧನವನ್ನಾಗಿಸಬೇಕಿದೆ. ಪ್ರಿಯ ಶ್ರೋತೃಗಳೇ, ಮೊಬೈಲ್ ಸ್ವಲ್ಪ ಇಷ್ಟವಾದರೆ ಅದು ತಪ್ಪಲ್ಲ, ಆದರೆ ಗೀಳಾಗದಂತೆ ನೋಡಿಕೊಳ್ಳಬೇಕು. ಅದು ನಮ್ಮ ಮಕ್ಕಳಿಗೆ ಉಪಯುಕ್ತವೂ ಆಗಲು ಸಾಧ್ಯ. ಆದರೆ ನಿಯಂತ್ರಣವಿಲ್ಲದ ಸಂದರ್ಭದಲ್ಲಿ ಅದರ ಕೆಟ್ಟ ಪರಿಣಾಮವೂ ಕೂಡ ಸಾಧ್ಯವಾಗ್ತದೆ. ನಾವು ಅಂದರೆ ಪೋಷಕರು, ಶಿಕ್ಷಕರು, ಸಮುದಾಯದವರು ಒಟ್ಟಿಗೆ ಕೈ ಜೋಡಿಸಿ ಯಾವುದು ಸಾಧ್ಯವೋ ಆ ಮಾರ್ಗವನ್ನು ನಾವು ಅನುಸರಿಸೋಣ. ಇನ್ನು ಕೆಲವು ಕೆಲಸಗಳನ್ನು ಕೂಡ ನಾವು ಮಾಡ್ಬೋದು. ಅಂದರೆ ಮನೆಯಲ್ಲೊಂದು ಫೋನ್ ಫ್ರೀ ಜಾಗವನ್ನು ಘೋಷಿಸಬೇಕು. ಮಕ್ಕಳೊಂದಿಗೆ ಓಪನ್ ಸಂಭಾಷಣೆ ಇಟ್ಟುಕೊಳ್ಳಿ. ಶೀಘ್ರ ನಿರ್ಣಯ ಮಾಡಬೇಡಿ, ಸಹಾನುಭೂತಿಯಿಂದ ಪರಿಹಾರ ಮಾಡಿ. ನಾವು ಮಕ್ಕಳಿಗೆ ಸ್ಮಾರ್ಟ್ಫೋನ್ ಬಳಸುವ ಕಲಿಕೆಯನ್ನ ಹೇಳಿಕೊಡಬೇಕು. ಆದರೆ ನಿಯಂತ್ರಣ, ಸಮಯ, ಸಂವಹನ ಮತ್ತು ಆಯ್ದ ಮಾರ್ಗದರ್ಶನವೂ ಜೊತೆಗೆ ಇರಬೇಕು. ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲಿದೆ. ಪ್ರತಿ ಸಣ್ಣ ನಿರ್ಧಾರವು ದೊಡ್ಡ ಬದಲಾವಣೆಗೆ ದಾರಿ ತೋರುತ್ತದೆ. ಧನ್ಯವಾದಗಳು.
ಇದುವರೆಗೆ ಮೊಬೈಲ್ ಮತ್ತು ಮಕ್ಕಳು ಈ ವಿಷಯವಾಗಿ ಮಾತನಾಡಿದವರು ಅರ್ಚನಾ ಜೈನ್. ಇದಾಗಿತ್ತು ಇಂದಿನ ಬಾಲಲೋಕ. ಸಂಕಲನ ನಿರ್ಮಲಾ ಎಸ್ ನಾಯಕ್, ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಬಾಲಲೋಕ ಕಾರ್ಯಕ್ರಮ ಮೂಡಿಬಂತು.